ಚಿಕ್ಕೋಡಿ: ತಮ್ಮ ಜಮೀನು ಉಳುಮೆ ಮಾಡಲು ಕೆಲವರು ಅಡ್ಡ, ಜಮೀನು ವಿಚಾರಕ್ಕೆ ಜಗಳ ಗಲಾಟೆ ಆಗುತ್ತಿರುವುದನ್ನು ನಾವು ಸಾಮಾನ್ಯವಾಗಿ ಕೇಳಿದ್ದೇವೆ, ನೋಡಿದ್ದೇವೆ. ಆದರೆ ಇಲ್ಲಿ ಜಮೀನು ಕೊಟ್ಟವರಿಂದಲೂ ಯಾವುದೇ ತಕರಾರುಗಳಿಲ್ಲ, ಜಮೀನು ಖರೀದಿ ಮಾಡಿದವರಿಂದಲೂ ಯಾವುದೇ ತಕರಾರು ಇಲ್ಲ. ಆದರೆ ಹೊರಗಿನ ಕೆಲವರು ಅಡ್ಡಿಪಡಿಸಿ ವಿನಾಕಾರಣ ಅಪಪ್ರಚಾರ ಮಾಡುವ ಹುನ್ನಾರ ನಡೆಸಿದ್ದಾರೆ ಎಂದು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಹೌದು, ಗಂಡ ಖರೀದಿಸಿದ ಜಮೀನಿನಲ್ಲಿ ಉಳುಮೆ ಮಾಡಲು ಅಡ್ಡಿಪಡಿಸುತ್ತಿರುವ ಹಿನ್ನೆಲೆ ದಲಿತರಿಗೆ ನ್ಯಾಯ ಇಲ್ವಾ ಎಂದು ಹೆಂಡತಿ ಮಕ್ಕಳು ಕಣ್ಣೀರು ಹಾಕುತ್ತಿರುವ ದೃಶ್ಯ ಕಂಡುಬಂದಿದ್ದು ಬೆಳಗಾವಿ ಜಿಲ್ಲೆ ರಾಯಬಾಗ ತಾಲೂಕಿನ ಕುಡಚಿ ಪಟ್ಟಣದಲ್ಲಿ. ಹಲವು ವರ್ಷಗಳ ಹಿಂದೆ ಕುಡಚಿ ಪಟ್ಟಣದಲ್ಲಿ ಸರ್ವೆ ನಂಬರ್ 352, 353 ಸಂಬಂಧಿಸಿದ 10 ಎಕರೆ ಜಮೀನು ಖರೀದಿಸಿದ್ದು ತಮ್ಮದೇ ವಹಿವಾಟ ಬಲ್ಲಿದೆ. ಆದರೆ ತಮ್ಮ ಪತಿ ನಿಧನದ ಬಳಿಕ ಜಮೀನಿಗೆ ಉಳುಮೆ ಮಾಡಲು ಹೋದರೆ ಕೆಲವರು ಅಡ್ಡಿಪಡಿಸಿ ದಬ್ಬಾಳಿಕೆ ಮಾಡುತ್ತಿದ್ದಾರೆ ಎಂದು ದಲಿತ ಮಹಿಳೆ ಕಣ್ಣೀರು ಹಾಕುತ್ತಿದ್ದಾರೆ. ಕೆಲವು ವರ್ಷಗಳ ಕಾಲ ನ್ಯಾಯಾಲಯದಲ್ಲಿರುವ ಜಮೀನು ವಾಜ್ಯ ಬಗೆಹರಿಸಿ 2009ರಲ್ಲಿ ದಲಿತ ಕುಟುಂಬಕ್ಕೆ ಮಾರಾಟ ಮಾಡಿ ಯಾವುದೇ ತಂಟೆ ತಕರಾರು ಇಲ್ಲದೆ ವಹಿವಾಟು ನಡೆಸುತ್ತಿದ್ದ ಕುಟುಂಬದ ವಿರುದ್ಧ ಕೆಲವರು ಇಲ್ಲಸಲ್ಲದ ಆರೋಪ ಮಾಡಿ ಅಪಪ್ರಚಾರ ಮಾಡುತ್ತಿದ್ದಾರೆ. ನಮಗೆ ಜಮೀನು ಮಾರಾಟ ಮಾಡಿದವರಿಂದ ಯಾವುದೇ ತಂಟೆ ತಕರಾರು ಇಲ್ಲ. ಇತ್ತ ಜಮೀನು ಕೊಟ್ಟವರು ನಮ್ಮ ಪರವಾಗಿ ಇದ್ದಾರೆ. ಆದರೆ ಕೆಲವೊಂದಿಷ್ಟು ಕುತಂತ್ರ ಜನರು ನಮ್ಮ ವಿರುದ್ಧ ಸುಖ ಸುಮ್ಮನೆ ಅಪಪ್ರಚಾರ ಮಾಡುತ್ತಾ ನಮಗೆ ತೊಂದರೆ ಕೊಡುತ್ತಿದ್ದಾರೆ. ಕೆಲವು ಕುತಂತ್ರಿಗಳಿಂದ ನಮ್ಮ ಊರಲ್ಲಿ ಶಾಂತಿ ಭಂಗ ಮಾಡುವ ಹುನ್ನಾರ ನಡೆಸಿದ್ದಾರೆ. ಅಂಥವರ ಮೇಲೆ ಪೊಲೀಸರು ಮತ್ತಷ್ಟು ನಿಗಾ ವಹಿಸಬೇಕು ಎಂದು ಅಳಲು ತೋಡಿಕೊಂಡಿದ್ದಾರೆ. ವರದಿಗಾರರು Gangadhar S Sirgavi, GS5 TV Kannada news, Chikkodi.
ज़मीन थी। वैसे ही 1954 के अंदर हमारे नाम से ज़मीन थी। 1954 के बाद इनाम अबोलिशन के कायदे के मुताबिक हमारे इनाम हक कम हो गया, क्योंकि हम उसका फाड़ा नहीं, टैक्स नहीं भरे थे, इसलिए वो हमारा नाम कम हो गया। उसके बाद आकार फाड़ा भर के हम नाम से लगाना था। हमारे बड़े बुजुर्गों को कन्नड़ चीज़ आती, कन्नड़ पढ़ना लिखना नहीं आता था। फिर हमारे नाम से लगाने के था, हमारे बुजुर्गों को कन्नड़ मालूमात नहीं थी। इस वजह से 1956 को सरकारी पड़ा हो गया।
ಎಕರೆ ಹೊಲ ತೊಗೊಂಡು ಭಾಳ ದಿವಸ ಆಯ್ತು ರೀ. ನಮಗೆ ಅವ್ರು ನಮ್ಮ ಹೊಲ ನಾವು ರಿಪೇರಿ ಮಾಡಕ್ಕೆ ಹೋಗಿದ್ದೀವಿ ರೀ. ನಿನ್ನೆ ನಮಗೆ ನಮ್ಮ ಮ್ಯಾಗ ಸುಮ್ಮನೆ ನೀವು ಹಂಗೆ ಮಾಡ್ತೀರಿ, ಹಿಂಗೆ ಮಾಡ್ತೀರಿ ಅಂತ ನಮಗೆ ತೊಂದರೆ ಕೊಡತ್ತಾರೆ ರೀ. ನಮ್ಮ ಗಂಡ ಹೊಲ ತೊಗೊಂಡದೈತಿ, ನಾವು ಬೆಳೆ ಮಾಡೋರು ರೀ. ನಮ್ಮ ಮಕ್ಕಳಿಗೆ ನಮಗೆ ಮುಂದಿಂದು ಜೀವನಕ್ಕೆ ಬೇಕು ರೀ. ನಾವು ಎಷ್ಟಿದೇವು, ನಮ್ಮ ಬಡತನ ಐತಿ. ನಮ್ಮ ಗಂಡ ತೀರ್ಕೊಂಡನು. ಅದಕ್ಕೆ ನಮಗೆ ಇವ್ರ ಮುಂದೆ ಭಾಳ ತೊಂದರೆ ಕೊಡತ್ತಾರೆ. ಇದಕ್ಕೆ ಮುಂದೆ ನೀವು ಗೌರ್ಮೆಂಟ್ದವ್ರು ಏನು ನಮ್ಗೆ ಒಂದು ಸ್ವಲ್ಪ ಹೆಲ್ಪ್ ಭೀ ಮಾಡ್ಬೇಕು. ನಮ್ಮ ಬಡತನ ಪರಿಸ್ಥಿತಿ ಐತಿ, ನಮ್ಮ ಗಂಡ ತೀರ್ಕೊಂಡಾರಿ. ಅದ ಹೊಲದಾಗ ನಾವು ಏನಾರು ಬೆಳೆ ಗಿಳಿ ಮಾಡೋರು ಅದೀವಿ.
ಅಲ್ಲ ನಿಮ್ಗೆ
ನಮ್ಮ ಮಕ್ಕಳನ್ನ ತೊಗೊಂಡ ನಮ್ಗೆ ಯಾರೂ ತೊಂದರೆ ಕೊಡಬಾರ್ದು.
ಅಲ್ಲ, ನಿಮಗೆ ಯಾರು ತೊಂದರೆ ಕೊಡತ್ತಾರ?
ಅಲ್ಲಿ ಬೆಳೆ ಮಾಡಾಕ ಕೊಡವಾರೇನ್ರಿ ನಿಮ್ಗೆ ಅಲ್ಲಿ?
ಹ್ಞೂ, ಬೆಳೆ ಮಾಡಕ್ಕೆ ಕೊಡುವಲ್ರಿ. ನಮಗೆ ಎಲ್ಲ ಬಂದದ್ದು ಇದನ್ನ ಮಾಡತ್ತಾರ ರೀ. ಈ ಇದನ್ನ JCB ಯಾಕೆ ಹಚ್ಚೀರಿ, ಇದನ್ನ ಯಾಕೆ ಮಾಡಲ್ಲ, ಸ್ವಚ್ಛ ಯಾಕೆ ಮಾಡ್ಸತ್ರಿ ಅಂತ ಬಂದು ಹಿಂಗೆ ಎಲ್ಲರೂ ಬಂದು ನಮ್ಗೆ ತೊಂದರೆ ಕೊಡತ್ತಾರ ರೀ.
ತೊಂದರೆ ಕೊಡತ್ತಾರ ಯಾರು?
ಈ ದಬಾನಿಕೆ ಕೊಡತ್ತಾರ?
ದಬಾಣಿಕೆ ಕೊಡತ್ತಾರ ರೀ.
ಹಾಂ.
ಅದು ಹಿಂಗೆಲ್ಲ ಆಗಬಾರ್ದು ರೀ. ನಮಗೆ ನಮ್ಮದು ಹೊಲ ನಮಗೆ.
ಹುಡುಗರು ಎಷ್ಟು ಅದಾರ ರೀ?
ಹುಡುಗರು ನಮಗೆ ನಾಲ್ಕು ಮಂದಿ ಅದಾರ ರೀ.
ಹುಡುಗರು ಸಾಕಾಕು ಏನಿಲ್ಲ ನಿಮ್ಮ ಕಡೆ ಪರಿಸ್ಥಿತಿ?
ಏನಿಲ್ಲ ರೀ, ಅದಷ್ಟ ನೋಡ್ರಿ. ನಮ್ಮ ಗಂಡ ಜಾಗ ತೊಗೊಂಡಿಟ್ಟು ಹೋಗ್ಯಾರ ಅದು.
ಹಾಂ, ಅದು ಹೊಲ ನಿಮ್ಮ.
ಹಾಂ, ಅಲ್ಲ.
ಹಾಂ, ಅದಕ್ಕೂ ನಿಮಗೆ ಅಡ್ಡಿ ಪಡ್ಸತ್ತಾರ ಅವ್ರು.
ಹ್ಞೂ, ಅದಕ್ಕೂ ನಮಗೂ ಏನೂ ಮಾಡ್ಕೊಡ್ವಾರ್ರಿ. ನಮಗೆಲ್ಲ ತೊಂದರೆ ಕೊಡತ್ತಾರ ರೀ.
ಹಾಂ ಹಾಂ, ನಿಮ್ಮ ಹೆಸರೇನು ರೀ?
ಸರಸ್ವತಿ ಮಧು ಬಾಬು ರೀ.
ನಮಸ್ಕಾರ, ನಾನು ಡಾಕ್ಟರ್ ಬಾಬಾಜಾನ್ ಚಮನ್ ಶೇಖ್, ಕುಡಚಿ ಗ್ರಾಮದಿಂದ. ಸರ್ವೆ ನಂಬರ್ 352, 353ನಲ್ಲಿ ಅದರ ಬಗ್ಗೆ ಮತ್ತು ಇನಾಮದಾರಿ ಜಮೀನು ಬಗ್ಗೆ ನಾನು ಮಾತಾಡೋದ. ಈ ಮೂರು ಜಮೀನು ಬಾಮನಿ ಡೆನ್ಸಿಟಿದಿಂದ ಶೇಖ್ ಶಿರಾದಿನ್ ಜಿನ್ನೇತ್ ರಹಮತುಲ್ಲಾ ಅಲೇ ನಮ್ಮ ಅಜ್ಜ ಅವ್ರಿಗೆ ಗಿಫ್ಟ್ ಆಗಿದೆ ಜಮೀನ. ನಾವು ಎಲ್ಲರೂ ಕೂಡಿ ಇವತ್ತು ಅವ್ರ ವಂಶವಾಳ, ಅದು ವಂಶನಲ್ಲಿ 1956 ಮಠ ನಮ್ಮ ಹೆಸರಿದ್ದೀವಿ. 56ರಿಂದ 2009 ಮಠ ನಮ್ಮ ಐದು ಇನಾಮದಾರ ಎಲ್ಲರೂ ಕೂಡಿ ಅದಕ್ಕೆ ಫೈಟ್ ಮಾಡ್ತಿದ್ವಿ ಗೌರ್ಮೆಂಟಿಂದ. ಆ ಟೈಮ್ಗೆ ನಮ್ಮ ಕಡೆ ದುಡ್ಡು ಇಲ್ಲಾಗಿದೆ ಮತ್ತು ಎಜುಕೇಷನ್ ಇಲ್ಲಾಗಿತ್ತು. ಅದರ ಸಂದರ್ಭದಲ್ಲಿ ಅದು ಟ್ಯಾಕ್ಸ್ ಪೇ ಮಾಡೋದು ನಮ್ಗೆ ಜ್ಞಾನ ಇಲ್ಲಾಗಿತ್ತು. ಆ ಸಂದರ್ಭದಲ್ಲಿ ಆ ಜಮೀನು ಹೋಗಿ ಗೌರ್ಮೆಂಟ್ನಲ್ಲಿ ಜಮಾ ಆಯ್ತು. ಗೌರ್ಮೆಂಟ್ನಲ್ಲಿ ಜಮಾ ಆದ ನಂತರ ನಾವೆಲ್ಲರೂ ಕೂಡಿ ಆ ಜಮೀನು ಮೇಲೆ ಫೈಟ್ ಮಾಡ್ಬೇಕಂತ ಐದು ಇನಾಮದಾರ ಭಾಳಷ್ಟು ದುಡ್ದಿದ್ರು. ಅದಕ್ಕೆ ದುಡ್ಡು ಹಾಕಿ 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 ದುಡ್ಡು ಎಲ್ಲ ಮುಗಿದು, ಹೊಲವನ್ನು ಮುಗಿದು, ಏನು ಪ್ರಾಕ್ಟೀಸ್ ಮಾಡ್ತಿದ್ರು ಅದು ಪ್ರಾಕ್ಟೀಸನ್ನು ಹೋದು. ಅದಾದ ನಂತರ ರೊಕ್ಕನ ಕಮ್ಮಿ ಆತ್ರಿ. ಅಂಥ ಸಂದರ್ಭದಲ್ಲಿ ಮಧು ದೋಂಡಿಬಾ ಬಾಬರ ಮತ್ತು ಪ್ರಧಾನ ಸಿದ್ದಾರಾಮ್ ಭಂಡಾರಿ ಅಂತ ದೇವರಂತ ಮಂದಿ ಮುಂದೆ ಬಂದರು. ಅವ್ರ ಕಡೆಯಿಂದ ನಮ್ಮ ಹಿರಿಯರು ಸ್ವಲ್ಪ ಅಮೌಂಟ್ ತಗೊಂಡ್ರು. ಆ ಅಮೌಂಟ್ ಬಗ್ಗೆ ಒಂದು ನಾಲ್ಗೆ ಕೊಟ್ಟಿದ್ರು, ಇದು ಜಮೀನು ನಮ್ಮ ಹೆಸರ ಮ್ಯಾಗ ಬಂದರೆ ನಾವು ನಿಮ್ಗೆ 5 ಎಕರೆ 9 ಎಕರೆ 38 ಗುಂಟೆ, 9 ಎಕರೆ 38 ಗುಂಟೆ ಇಬ್ಬರು ಮಂದಿ ಖರೀದಿ ಮಾಡಿ ಕೊಡ್ತೀವಿ ಅಂತ. ಅದೇ ರೀತಿ ಅವ್ರು ಖರೀದಿ ಮಾಡಿ ಕೊಟ್ಟರು. ಆ ನಂತರ ಐದು ಇನಾಮದಾರದ ಹೆಸರ RTCನಾಗ ಕಂಟಿನ್ಯೂ ಇತ್ತು. 7-8 ವರ್ಷ ನಂತರ ನಾವು ಏಳು ಇನಾಮದಾರ್ ಬಂದೀವಿ. ನಮ್ದು ಅವ್ರದ್ದು ಕೋರ್ಟ್ನಾಗ ಫೈಟ್ ನಡೆದಿತ್ತು. ಆ ಟೈಮ್ಗೆ ಕೈಯುಮ್ ತಾಯಮಿಯ ಪಟೈಟತ್ತ ಐದು ಇನಾಮದಾರ್ ಮುಖಾಂತರ ಒಬ್ಬರು ಕೋರ್ಟ್ಗೆ ಹೋದ್ರು ಪಾರ್ಟಿಷನ್ ಸೂಟ್ ಹಾಕಿ.
ನಂತರ ಅವರ ನಾವ ಇವರ ಕೂಡಿ ಎಲ್ಲರೂ ಕೂಡಿ ಕಾಂಪ್ರಮೈಸ್ ಆದೀವು. ಒಂದು ಅಪ್ಪದ ವಂಶೋಡ್ದ ಒಂಪ ಅಪ್ಪದ ಮಕ್ಕಳಿದ್ದೀವಿ, ಜಗಳ ಮಾಡೋದು ಬೇಡ, ಎಲ್ಲರೂ ಕೂಡಿ ಶಾಂತ ರೀತಿಯಿಂದ ಇರೋನು, ಇದಕ್ಕೆ ಪಾಲ ಮಾಡ್ಕೊಡೋನು ಅಂತ. ಈ ಜಮೀನಿನ ಸಲುವಾಗಿ ಆ ಟೈಮಲ್ಲಿ ನಿಂತಿದ್ದ ಶಾಸಕರ ಶ್ರೀ ಶಾಮರಾವ್ ಭೀಮರಾವ್ ಘಾಡ್ಗೆ ಅವರ ಸತ್ತಾನಾಗಿದ್ದರು. ಈ ಕುರ್ಚಿ ಜನರ ನನಗೆ ಆರಿಸಿ ತಂದಿದ್ದಾರು. ಅವ್ರದ್ದು ನನ್ನ ಮ್ಯಾಗ ಒಂದು ಉಪಕಾರ ಇದೆ. ಅದು ಇಟ್ಕೊಂಡು ನಮ್ಗೆ ಒಳ್ಳೆಯಾಗಿ ಒಂದು ಮಾರ್ಗದರ್ಶನ ಮಾಡಿದರು. ಅವ್ರ ಮಾರ್ಗದರ್ಶನ ನಂತರ ನಾ ಈ ಜಮೀನು ನಮ್ಗೆ ಬತ್ತು. ನಾವು ಎಲ್ಲರೂ ಕೂಡಿ ಇವತ್ತೂ ಆಗಲಿ ಅವರು ಧನ್ಯವಾದ ಮಾಡ್ತೀವಿ. ಮತ್ತು ಅವ್ರದ್ದು ಭಾಳಷ್ಟು ತ್ಯಾಗ ಇದು ಕುರ್ಚಿನಲ್ಲಿ ಭಾಳಷ್ಟು ದಿವಸದಿಂದ ಇಲ್ಲೇ ಇದ್ದೀವಿ. ಇಲ್ಲೇ ಮಾಸಾಪ್ತಿಗ ಫಸ್ಟ್ ಗಲೀಪಿ ಜೈನರದ್ದು ಹೋಗ್ತೈತಿ, ಕುರುಬ್ರದ್ದು ಹೋಗ್ತೈತಿ. ಮೊದಲು ಎದ್ದು ಕೂಡಲೇ SC ಮಂದಿ ಹೋಗಿ ಮಾಸಾಪ್ತಿಗೆ ಕಾಲು ಬಿಡ್ತಾರು. ನಾವು ಅಂಬೇಡ್ಕರ್ ಜಯಂತಿಗೆ ಹೋಗ್ತೀವಿ. ನಮ್ಮ ಎಲ್ಲ ಕೌನ್ಸಿಲರ್ ಗಣಪತಿ ಪೂಜೆ ಮಾಡ್ತಾರೋ, ಗಣಪತಿಗೆ ಹೋಗಿ ನಿಂದಿರ್ತಾರೋ. ಈ ಊರಿನ್ಯಾಗ ಜಾತಿ ಮತಭೇದ ಒಟ್ಟೆ ಇಲ್ರಿ. ನಮ್ಮ ಹಿರಿಯರೇ ಆಗಿದ್ರೆ ಶೇಖ್ ಶಿರಾದಿನ್ ಜುನೇದ್ ರಹಮತುಲ್ಲಾ ಅಲ್ಲಿ ಇದೇನು ಆಸ್ತಿ ಕೊಟ್ಟಾರು, ನಮ್ಮ ಜೋಡ ಅವ್ರಿಗೂ ಆಸ್ತಿ ಕೊಟ್ಟಾರ. ಇಲ್ಲೇ ಮತಭೇದ ಜಾತಿ ಭೇದ ಎಲ್ಲ ಇಲ್ಲ, ಇದು ತಪ್ಪಿಲ್ಲ ಅದು. ಅದಕ್ಕೆ ನಾ ಏನಂತೇನೆ, ಕಾನೂನು ಏನಿದೆ, ಪೊಲೀಸ್ ಡಿಪಾರ್ಟ್ಮೆಂಟ್ ಆಗಲಿ ರೆವಿನ್ಯೂ ಡಿಪಾರ್ಟ್ಮೆಂಟ್ ಆಗಲಿ ಅವ್ರಿಗೆ ನ್ಯಾಯ ಕೊಡಿಸ್ಬೇಕು. ಮತ್ತು ಏನು ಸತ್ಯ ಐತಿ ಅದತ್ತ ಸಪೋರ್ಟ್ ಮಾಡಬೇಕು. ನಾನು ಡಾಕ್ಟರ್ ಬಾಬಾಜಾನ್ ಚಮರ್ಶಿ.